ವ್ಯವಸಾಯನೇ ಮಾಡ್ಕೊಂಡು ಬೇರೆ ಬೇರೆ ಪ್ರವೃತ್ತಿಗಳನ್ನ ಮಾಡ್ಕೊಂಡು ನಾನು ಹೋಗ್ತಾ ಇದ್ದೀನಿ.
ಸರ್, ತಾವೇ ಎಲ್ಲಿಂದ ಬಂದಿರೋದು?
ನಾನು ಬಿಡದಿಯಿಂದಲೇ ಬಂದೆ. ಬಿಡದಿ ಹತ್ರ ಬೈರಮಂಗಲ ಗ್ರಾಮದವರಲ್ಲ.
ನೀವು ವ್ಯವಸಾಯ ಮಾಡ್ತೀರಿ?
ಹೌದು, ವ್ಯವಸಾಯ ಮಾಡ್ತಾರೆ.
ಸರ್, ಇವಾಗ ಸರ್ಕಾರದ ಈ ಯೋಜನೆ ಕೂಲಂಕುಷವಾಗಿ ನೀವು ಹೇಳ್ತಾ ಇದ್ರಿ, ಹೇಳಿ ಸರ್.
ಹೌದು, ಇವತ್ತು ನೋಡಿ, ಇವತ್ತು ಈ ಗ್ರೇಟರ್ ಬೆಂಗಳೂರು ಅನ್ನೋ ಒಂದು ಇದನ್ನು ಇಟ್ಕೊಂಡು ಇವತ್ತು ಬೆಂಗಳೂರಿನ ಸುತ್ತಮುತ್ತ ಇವತ್ತು 60,000 ಎಕರೆಯನ್ನು ಇವತ್ತು ವ್ಯವಸಾಯಕ್ಕೆ ಯೋಗ್ಯವಾಗಿರುವಂಥ ಭೂಮಿಗಳನ್ನ ತಗೊಂಡು ಅವರು ಇವತ್ತು ಟೌನ್ಶಿಪ್ ಮಾಡಕೊಂಡಿದ್ದಾರೆ. ನಮ್ಮ ರಾಮನಗರ ಜಿಲ್ಲೆ ಇವತ್ತು ಮೊದಲು ಅದು ಬೆಂಗಳೂರು ಗ್ರಾಮಾಂತರದಿಂದ ರಾಮನಗರ ಜಿಲ್ಲೆ ಅಂತ ಮಾಡಿದ್ರು. ಈ ರಾಮನಗರ ಜಿಲ್ಲೆನ ಇವಾಗ ಬೆಂಗಳೂರು ದಕ್ಷಿಣ ಅಂತ ಮಾಡ್ಕೊಂಡಿದ್ದಾರೆ. ಅದರ ಅವಶ್ಯಕತೆ ಅಂತೂ ಇರಲಿಲ್ಲ. ಇವತ್ತು ಈಗೇನು ಬೆಂಗಳೂರು ಅವ್ರ ಅಲ್ಲ, ಅವರ ರಿಯಲ್ ಎಸ್ಟೇಟ್ ಇವಾಗೇನು 9,600 ಎಕರೆ ಏನು ಮಾಡ್ತಾ ಇದ್ದಾರೆ, 9,600 ಎಕರೆನಲ್ಲಿ ಅವ್ರಿಗೇನಾಗುತ್ತೆ, ಎರಡು ಕಡೆ ಇಂಡಸ್ಟ್ರಿಗಳಿದೆ.
ಅವ್ರ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗ್ತದೆ.
ಒಂದು ಕಡೆ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಇನ್ನೊಂದು ಆರೋಳಿ ಇಂಡಸ್ಟ್ರಿಯಲ್ ಇದೆ. ಇಲ್ಲಿ ಒಂದು ಅತ್ಯುತ್ತಮವಾದ ಜಾಗ, ಬೆಂಗಳೂರಿಗೆ ತುಂಬ ಹತ್ತಿರವಾಗಿರುವಂಥ ಜಾಗ, ಯೋಗ್ಯವಾಗಿರುವಂಥ ಜಾಗ, ತುಂಬ ಬೆಲೆ ಬಾಳುವಂಥ ಜಾಗ. ಇವತ್ತು ಹತ್ತಾರು ಕೋಟಿ ಬೆಲೆ ಬಾಳುವಂಥದ್ದನ್ನು ಕೇವಲ 1-1.25 ಕೋಟಿನಲ್ಲಿ ಇವತ್ತು ನಾವು ತಗೊಂಡು ಅವರು ಬೇರೆ ಇಂಡಸ್ಟ್ರಿಗಳಿಗೆ ಇವತ್ತು ಏನಾಗುತ್ತೆ ಅಂದರೆ, ಅವರು ಟೌನ್ಶಿಪ್ನಲ್ಲಿ ಇರೋದೇ 2,000 ಎಕರೆ ಮಾತ್ರ ಅವರು ಇವಾಗ ಒಂದು ಟೌನ್ ಬಡಾವಣೆ ಮಾಡಲು ಇನ್ನು ಮಿಕ್ಕದ್ದನ್ನೆಲ್ಲ ಅವರಿಗೆ KIADB ಅವರಿಗೆ, ಇಂಡಸ್ಟ್ರಿಯವರಿಗೆ ಕೊಟ್ಬಿಟ್ಟು ಕೊನೆಗೆ ಅದರಲ್ಲಿ ಒಂದು ಒಳ್ಳೆ ಇವತ್ತು ಮಧ್ಯವರ್ತಿಗಳ್ತಾರೆ. ಇವತ್ತು ರೈತರನ್ನ ಭೂಮಿಯನ್ನು ಕಡಿಮೆಗೆ ವಶಪಡಿಸ್ಕೊಂಡು ಅವರು ಹತ್ತಾರು ಕೋಟಿಗಳಿಗೆ ಅವರು ಬೇರೆಯವರು ಇಂಡಸ್ಟ್ರಿಯವರಿಗೆ ಮಾರಾಟ ಮಾಡಿಕೊಂಡು ಒಂದು ರಿಯಲ್ ಎಸ್ಟೇಟ್ ದಂಧೆನೇ ಆಗಿದೆ.
ಈಗ ಇವರು ಈ ರೀತಿ ವಶ ಪಡಿಸ್ಕೊಂಡು ಎಲ್ಲ ಉತ್ತರ ಭಾರತೀಯರು ಬಂದು ಆ ಜಾಗಗಳಿಗೆ ಸೇರ್ಕೋತಾರೆ.
ಹೌದು.
ಕನ್ನಡದವರೆಲ್ಲ ಕಣ್ಮರೆ ಆಗ್ತಾ ಇದ್ದಾರೆ.
ಹೌದು ಮೇಡಮ್, ಈಗ ನೋಡಿ, ನಾವು ಇವಾಗ 26 ಹಳ್ಳಿ ಜನ ಇದ್ದೀವಿ. ಇವತ್ತು ನಾವು ಹೇಳಿದ್ವಿ, ನಮ್ಮ ಹೆಣ್ಮಕ್ಳುಗಳು ಇವತ್ತು ಸಂಸಾರ ಅವರೇ ಇವತ್ತು ಹಾಲು ಉತ್ಪಾದನೆ ಮುಖಾಂತರ ಪ್ರತಿ 15 ದಿನಕ್ಕೊಂದ್ಸತಿ ಬೆಟ್ವಾಡ ತಗೊಂಡು ಸಂಸಾರನ ಅವರೇ ಮಕ್ಕಳ ಎಜುಕೇಷನ್ಗಿರ್ಬೋದು, ಸಣ್ಣ ಪುಟ್ಟ ಯಾವುದೇ ಹೊರೆನ ನಾವು ಗಂಡಸರ ಮೇಲೆ ಹಾಕದೆ ಅವರೇ ಇವತ್ತು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾಳೆ ಹತ್ತಾರು ಸಾವಿರ ಹಸುಗಳನ್ನ ನಾವೇನು ಕಷಾಯಖಾನೆಗೆ ಕೊಡಬೇಕಾ ನಾವು? ಇವತ್ತು ನಾವು ಆ ಭಾಗದಲ್ಲಿ ಒಂದು ಕಾಲದಲ್ಲಿ ನಾವು ಈ ವೃಷಭಾವತಿ ಕೆರೆ ನೀರು ಚೆನ್ನಾಗಿದ್ದಾಗ ನಾವು ಕಬ್ಬು, ಭತ್ತ, ತರಕಾರಿ ಬೆಳೀತಾ ಇದ್ವಿ. ಈಗ ಬೆಂಗಳೂರಿನ ಅಭಿವೃದ್ಧಿಯಿಂದ ಕೊಳಚೆ ನೀರು ಬರೋದ್ರಿಂದ ನಾವು ಅದರಿಂದ ವಂಚಿತರಾಗಿ ಅಟ್ಲೀಸ್ಟ್ ನಾವೀಗ ಸ್ವಲ್ಪ ರೇಷ್ಮೆ ಆಗ್ತಾ ಇದೆ. ರೇಷ್ಮೆಯಿಂದ ನಾವು ಸ್ವಲ್ಪ ಇವಾಗ ಉತ್ತಮವಾದ ಬೆಲೆ ಇರೋದ್ರಿಂದ ರೇಷ್ಮೆನಲ್ಲಿ ಇವತ್ತು ನಾವು ಜೀವನ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದೀವಿ. ಅದು ಬಿಟ್ಟರೆ ತೆಂಗು, ಇವತ್ತು ನೀವು ಬೆಂಗಳೂರಿಗೆ ಬರ್ತಾ ಇರೋದು ಹಾಲಿರ್ಬೋದು, ಎಳ್ನೀರು ಇರ್ಬೋದು, ನಾವು ರೇಷ್ಮೆ ಇರ್ಬೋದು, ಎಲ್ಲನೂ ಕೂಡ ಬೆಂಗಳೂರು ಸುತ್ತಮುತ್ತಲಿಂದರೆ. ಈಗ ಕೊರೋನಾ ಬಂದಾಗ ಬೆಂಗಳೂರಿಗೆ ಸಪ್ಲೈ ಮಾಡಬೇಕಾಗಿದ್ದವರು ಬೆಂಗಳೂರು ಅಕ್ಕಪಕ್ಕದ ಗ್ರಾಮದವರೇ. ಇಲ್ಲಿ ನಾವು ಬೇರೆ ಎಲ್ಲಿಂದನೂ ತರೋಕ್ಕಾಗ್ತಾ ಇರಲಿಲ್ಲ. ಈ ಸುತ್ತಮುತ್ತ ಇರುವಂಥ ಒಂದು ಉತ್ಪಾದನೆ ಇವರು ಕಡಿಮೆ ಮಾಡಿಕೊಂಡ್ರೆ, ಸೊ ನಾಳೆ ಅಲ್ಲಿರುವಂಥ ಜನಗಳೇನಾಗಬೇಕು? ಹಣ ಬರುತ್ತೆ, 1 ಕೋಟಿ ಏನಕ್ಕೂ ಆಗೋದಿಲ್ಲ. ಅವರ ಮಕ್ಕಳ ಹೆಣ್ಣು ಮಕ್ಕಳಿದ್ದಾರೆ, ಗಂಡು ಮಕ್ಕಳಿದ್ದಾರೆ. ಇವತ್ತು ಗಂಡು ಮಕ್ಕಳುಗಳು ಇವತ್ತು ಡಿಗ್ರಿ, ಡಬಲ್ ಡಿಗ್ರಿ ಮಾಡಿದ್ದಾರೆ. ಅವರೇ ಇವತ್ತು ಓಲಾ ಊಬರ್ಗಳನ್ನ ಓಡಿಸ್ತಾ ಇದ್ದಾರೆ, ಪಿಜ್ಜಾ ಇದು ಆನ್ಲೈನಲ್ಲಿ ಫುಡ್ನ ಡೆಲಿವರಿ ಮಾಡ್ತಾ ಇದ್ದಾರೆ. ಈ ಮಕ್ಕಳುಗಳೆಲ್ಲ ನಾಳೆ ಏನಾಗಬೇಕು ಇವರು? ನಾಳೆ ಭೂಮಿ
ರಾಜಕಾರಣಿಗಳ ಮಕ್ಕಳು ಮಾತ್ರ ಕಾರ್ ಮೇಲೆ ಕಾರು, ವಿದ್ಯಾಸಂಸ್ಥೆ ಮೇಲೆ ವಿದ್ಯಾ.
ಅವರು ಐಷಾರಾಮಿ ಜೀವನ ಮಾಡ್ಕೋಬೋದು. ಅವರು ಎಷ್ಟು ಎಕರೆನಲ್ಲಿ ಬೇಕಾದ್ರೂ ಮಾಡ್ಬೋದು. ಒಂದು ಮೆಡಿಕಲ್ ಸೀಟ್ಗೆ ನೀವು ಕೋಟ್ಯಾಂತರ ರೂಪಾಯಿ ತಗೊಳ್ತೀರಾ. ನೀವು ಮೆಡಿಕಲ್ ಕಾಲೇಜ್ಗಳು ನಿಮ್ದಾಗ್ತದೆ, ಆಸ್ಪತ್ರೆಗಳು ನಿಮ್ದಾಗ್ತದೆ. ನೀವು ಯಾವ ಥರ ಬೇಕಾದ್ರೆ ಐಷಾರಾಮಿ ಜೀವನ ಮಾಡ್ಬೋದು. ನಿಮ್ದು ಒಂದು ಕಡೆ ಒಂದು ದುಡ್ಡಿನ ಬಲ, ಇನ್ನೊಂದು ಕಡೆ ರಾಜಕೀಯ ಬಲ.
ಈಗ ಮತ್ತೆ ನಿಮ್ಗೊಂದು ಪ್ರಶ್ನೆ ನಿಂತಿದೆ. ನಂಜುಂಡಸ್ವಾಮಿ ಇದ್ದಾಗ ಸರ್ಕಾರ ಹೆಚ್ಚು ರೈತರು ಹೆಚ್ಚು ಅಂತ ಶುರು ಮಾಡಿದ್ರು ಅವರು.
ಹೌದು,
ಇವತ್ತು ನಿಮ್ಗೆ ಅಂತ ಸ್ಥಿತಿ ಬಂದಿದೆ. ನೀವು ಅದನ್ನ
ನಾವು ನಂಜುಂಡಸ್ವಾಮಿ ಅವರಿದ್ದಾಗೂ ಕೂಡ ಅವ್ರ ಜೊತೆ ನಾವು ಹೋರಾಟ ಮಾಡಿದ್ದೀವಿ. ಅವ್ರ ಜೊತೆ ನಾವು ಅವಾಗ 8ನೇ ಕ್ಲಾಸ್ ಇದ್ದಾಗೆ ನಿಂತಿದ್ದೀವಿ. ನಮ್ಮ ಭಾಗದಲ್ಲಿ 4 ಖಂಡಸಾರಿ ಕಾರ್ಖಾನೆಗಳಿದ್ದು, ಆಗ ಕಬ್ಬಿನ ಬೆಲೆ ಹೋರಾಟಕ್ಕೋಸ್ಕರ ಅವರು ಸಾಕಷ್ಟು ಜನ ವೆಂಕಟೇಶ್ ಮೂರ್ತಿ ಅವರು, ಅವರ ಪತ್ರಕರ್ತರು ಮತ್ತು ದತ್ತ ಎಲ್ಲರೂ ಕೂಡ ಬಂದು ಅವ್ರ ಜೊತೆಯಲ್ಲೂ ಕೂಡ ಅವರು ನಮ್ಮ ಮನೆಯಲ್ಲೇ 2-3 ದಿನ ಉಳಿದಿದ್ರು. ಸೊ ಅವರು ಕೂಡ ನಾವು ರೈತ ಸಂಘದಿಂದ ನಾವು ರಸ್ತೆ ತಡೆ ಚಳುವಳಿ ಮಾಡಿ ಸಾಕಷ್ಟು ಜನ ನಮ್ಮ ಅಣ್ಣ ತಮ್ಮದಿರೆಲ್ಲ ಜೈಲಿಗೂ ಕೂಡ ಹೋಗಿ ಬಂದಿದ್ದಾರೆ. ಆ ಥರದ ಒಂದು ಅಂಥದ್ದೇ ಒಂದು ಸ್ಥಿತಿ ಬಂದಿದೆ.
ಈಗ ಅಂಥದ್ದೇ ಒಂದು ಸ್ಥಿತಿ ಬಂದಿದೆ.
ಅಂಥದ್ದೇ ಹೋರಾಟಕ್ಕೂ ಕೂಡ ನಾವು ನಿಂತಿದ್ದೀವಿ ಇವತ್ತು. ಇವತ್ತು ನಾವು ಯಾವುದೇ ದಬ್ಬಾಳಿಕೆಗೂ ಕೂಡ ನಾವು ಎದುರೋದಿಲ್ಲ. ಸೊ ನಾವು ಅವರು ಒಳ್ಳೆ ರೀತಿಯಲ್ಲಿ ಬಿಟ್ಟುಕೊಟ್ರೆ ಒಳ್ಳೇದು, ಇಲ್ಲ ಅಂದರೆ ನಾವು ಬೀದಿಗಿಳಿದು ಇನ್ನೂ ದೊಡ್ಡ ಹೋರಾಟ ಮಾಡ್ತೀವಿ. ನಾವು ಜೈಲ್ಗೆ ಹೋಗೋಕ್ಕೂ ರೆಡಿ ಇದ್ದೀವಿ, ನಾವು ಲಾಠಿ ಏಟು ತಿನ್ನೋಕ್ಕೂ ರೆಡಿ ಇದ್ದೀವಿ. ಅಂತಿಮವಾಗಿ ನಾವು ಗೆಲ್ಲಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಎಲ್ಲ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳು, ಸಾಕಷ್ಟು ಸಹಕಾರ ಸಂಘಗಳು, ಕನ್ನಡಪರ ಸಂಘಗಳು, ರೈತ ಸಂಘಗಳು, ಪರಿಸರ ಸಂಘಗಳು ಎಲ್ಲರೂ ಕೂಡ ಇವತ್ತು ನಮ್ಮ ಜೊತೆಗೆ ಧ್ವನಿ ಎತ್ತಾ ಇದ್ದಾರೆ. ಇದರಲ್ಲಿ ನಮಗೆ ಬಲ ಇನ್ನೂ ಜಾಸ್ತಿ ಆಗ್ತದೆ, ನಾವು ಗೆದ್ದೇ ಗೆಲ್ತೀವಿ.
ಮುಖ್ಯವಾಗಿ ಏನಂದ್ರೆ, ಈಗಾಗಲೇ ಬೆಂಗಳೂರಲ್ಲಿ 8 ಲಕ್ಷ ಸೈಟ್ಗಳು ಖಾಲಿ ಬಂದಿದ್ದಾವೆ. ಇನ್ನು ಇವ್ರು ಲೇಔಟ್ ಮಾಡಿ ಅದು ಯಾವ ಕಾಲಕ್ಕೆ ಫಿಲ್ಲಪ್ ಆಗ್ತದೆ, ಅದು ಯಾವ ಕಾಲಕ್ಕೆ
ಖಾಲಿ ಆದ್ರೂ ಪರವಾಗಿಲ್ಲ, ನಮಗ್ ಕಿಕ್ ಬ್ಯಾಕ್ ಬರ್ಬೇಕು ನಮ್ಗೆ.
ಅದಕ್ಕೆ ಮೇಡಮ್, ಇದರಲ್ಲಿ ರೈತರು ಉದ್ಧಾರ ಏನಿಲ್ಲ.
ಅಷ್ಟೇ ಅಷ್ಟೇ.
ಯಾಕಂದ್ರೆ ಈ ಭಾಗದಲ್ಲಿ, ನಮ್ಮ ಭಾಗದಲ್ಲಿ ಸುಮಾರು ಸಾವಿರಾರು ರೈತರು ಸ್ವಂತ ಜಮೀನಿಲ್ಲದೆ ಪಾಲುಪಟ್ಟೆ ಮಾಡಿಕೊಂಡು ಹಸುಗಳನ್ನ ಸಾಕೊಂಡು ಅವರು 50-60 ಸಾವಿರ ತಿಂಗಳಿಗೆ ಸಂಪಾದನೆ ಮಾಡ್ತಿದ್ದಾರೆ,
ಅಟ್ಲೀಸ್ಟ್ ಇರೋಕ್ಕೊಂದ್ ಮನೆ ಹಸು ಇದ್ರೆ ಸಾಕು ಅನ್ನೋ ತರ ಜೀವನ ಇದೆ.
ಮಾಡ್ಕೊಂಡಿದ್ದಾರೆ. 50-60 ಸಾವಿರ ಸಂಪಾದನೆ ಮಾಡಿ ಜೀವನ ಕಟ್ಕೊಂಡಿದ್ದಾರೆ. ಕಟ್ಕೊಂಡಿರೋ ಜೀವನನ ಇವ್ರು ಕಿತ್ತಾಕಿ ಅವ್ರಿಗೆ ಸ್ವಂತ ಜಮೀನಿಲ್ಲ. ಈಗ ಅವ್ರಿಗೆ ಏನೋ ವರ್ಷಕ್ಕೆ 25,000 ಕೊಡ್ತೀನಿ ಅಂತ ಹೇಳ್ತಾರೆ. ಇವ್ರು ಕೊಡೋ ವರ್ಷಕ್ಕೆ 25,000ದಲ್ಲಿ ಅವ್ರು ಯಾವ ರೀತಿ ಜೀವನ ನಡೆಸ್ತಾರೆ? ಯಾಕಂದ್ರೆ ಇಲ್ಲಿ ಪುನರ್ ನಿರ್ಮಾಣ ಅಂತ ಕಾಯ್ದೆ ಇದೆ ನೋಡಿ, 2013 ಕಾಯ್ದೆ. ಅದು ಇಲ್ಲಿ ಹತ್ತಿಕ್ ಬಿಟ್ಟಿದ್ದಾರೆ. ಯಾಕಂದ್ರೆ ಮೊದಲು ವಿನಾಯಿತಿ ಘೋಷಣೆ ಮಾಡ್ಕೊಂಡ್ಬಿಟ್ಟಿದ್ರು. ಇವರು ಯಾವ ರೀತಿ ಕಾನೂನನ್ನ ಬಾಹಿರವಾಗಿ ಮಿಸ್ಯೂಸ್ ಮಾಡ್ಕೊಂತ ಇದ್ದಾರೆ ಕಾನೂನು ಅಂತಂದ್ರೆ, ಮೇಡಮ್, 2049 ಅರ್ಜಿಗಳು ನಾವು ತಕರಾರು ಅರ್ಜಿ ಬಂದಿದೆ ಅಂತ ಇವರೇ ಕೊಡ್ತಾರೆ ಲೆಕ್ಕ, ಇವರೇ ಕೊಡ್ತಾರೆ. 2049 ತಕರಾರು ಅರ್ಜಿಗಳು ಬಂದಿದೆ, ಅದರಲ್ಲಿ 169 ಮಾತ್ರ ನಮಗೆ ಅಕ್ವಿಷನ್ ಬೇಕು ಅಂತ ಇದ್ದಾರೆ. ಇನ್ನು 1132 ಅಕ್ವಿಷನ್ ಬೇಡ ಅಂತ ಹೇಳ್ತಿದ್ದಾರೆ. 583 ಅರ್ಜಿಗಳು ನ್ಯಾಯಾಲಯದಲ್ಲಿದೆ. ಇನ್ನು 252 ಅರ್ಜಿಗಳು ಸಬ್ ರಿಜಿಸ್ಟರಲ್ಲಿ ಇದಾಗಿ ಇನ್ನೂ ಖಾತೆಗಳಾಗಬೇಕಾಗಿದೆ ಅಂತ ಹೇಳ್ತಾರೆ. ಮತ್ತೆ ಇವರು ಹೇಳ್ತಾರೆ 82% ಜನ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಯಾವ ರೀತಿ 82 ಜನ ಒಪ್ಕೊಂಡಿದ್ದಾರೆ? 82% ಜನ ಒಪ್ಕೊಂಡಿದ್ರೆ ನೀವು ಯಾಕೆ GMC ಮಾಡೋದಕ್ಕೆ ಇಷ್ಟೊಂದು ಸರ್ವಿಸ್ ಮಾಡ್ತಾ ಇದ್ದೀರಾ? ಯಾಕೆ GMC ಮಾಡೋಕೆ ಇಷ್ಟೊಂದು ಸರ್ವಿಸ್ ಮಾಡ್ತಾ ಇದ್ದೀರಾ?
ಪೊಲೀಸ್ನವ್ರನ್ನ ಕರ್ಕೊಂಬಂದು ಯಾಕೆ ಸರ್ವೆ ಮಾಡ್ತೀರಾ?
ಪೊಲೀಸರನ್ನ ಕರ್ಕೊಂಡ್ಬಂದು
ಒಪ್ಪಿಗೆ ಇದ್ದಿದ್ರೆ ಪೊಲೀಸ್ನ ಅವಶ್ಯಕತೆ ಇಲ್ಲ.
ಪೊಲೀಸರ ಸರ್ಪಗಳು ಇಟ್ಕೊಂಡು ನೀವು ಸಹ GMC survey ಮಾಡಿಸಿದ್ದೀರಾ ಅಂದ್ರೆ ನೀವು ಕಾನೂನು ಬಾಹಿರವಾಗಿ ಏನೇನ್ ಬೇಕೋ ಎಲ್ಲಾ ಚಟುವಟಿಕೆ ಮಾಡ್ತಾ ಇದ್ದೀರಾ.
ವಿರೋಧ ಇದೆ.
ಈ ರೀತಿ ದಬ್ಬಾಳಿಕೆ ಮಾಡಿ.
ಗ್ರೇಟರ್ ಬೆಂಗಳೂರು
ನೀವು ಲೇಔಟ್ ಮಾಡಿ ಇಷ್ಟೊಂದು ಲಕ್ಷಾಂತರ ಮರಗಳನ್ನ ಕಡಿದು ಇಲ್ಲಿರುವಂತ ಹಸುಗಳನ್ನ ಕಸಾಯಿಖಾನೆಗಳು ಕಳಿಸಿ ಇಲ್ಲಿರೋ ರೈತರ ಜೀವನ ಹಾಳು ಮಾಡಿ ಮಾಡುವಂತ ಘನಕಾರ್ಯ ಏನಿದೆ.
ಈಗ ಕನಕಪುರ ರೋಡಲ್ಲಿ ವಿಲ್ಲಾಗಳು ಕೋಟಿ ಕೋಟಿ ಅಂತ ಹೇಳ್ತಾರೆ, ಅದೆಲ್ಲ ನಿಮ್ ಭೂಮಿ ತಾನೇ ವಶಪಡಿಸ್ಕೊಂಡು?
ಇಲ್ಲ, ಹೌದು ಮೇಡಮ್.
ಹೌದು ಹೌದು, ನಮ್ಮ ಸರೌಂಡಿಂಗ್ ಮೇಡಮ್.
ಇವರು ಆ ರೀತಿ ಅಭಿವೃದ್ಧಿ ಮಾಡಿದ್ರೆ ಸ್ಮಾರ್ಟ್ ಸಿಟಿ, IT city ಏನಾದ್ರೂ ಮಾಡಲಿ ಹೋಗಿ ದಯವಿಟ್ಟು.
ಅಲ್ಲ, ನಿಮ್ಮ ಹತ್ರ ಹುಡುಗ ಇಸ್ಕೊಳ್ಳೋದು, ಅವ್ರೇನು ಕೋಟಿಗೆ ವಿಲ್ಲ ಮಾಡೋದು.
ಇದೆ ಮೇಡಮ್, ಆಗ್ಲೇ ಅವ್ರು ಆಲ್ರೆಡಿ ಹೇಳಿದ್ದಾರೆ. ಏನಂದ್ರೆ ಜಪಾನ್ ಅವರು, ಟೊಯೋಟಾದವರು ಆಲ್ರೆಡಿ ಕೇಳಿದ್ದಾರೆ 500 ಎಕರೆ. ಅವರು ಜಪಾನ್ ಮೇಳಲ್ಲಿ ಅವರು IT city ಮಾಡಕ್ಕೆ ನಾವು ಅವ್ರಿಗೆ ಹೇಳಿದೀವಿ. ಈ ತರ ಒಳ್ಳೊಳ್ಳೆ ಸಿಟಿಗಳು ಬರ್ತವೆ, ಇದೇ ಸಿಟಿಗಳನ್ನ ದಯವಿಟ್ಟು ನೀವು ಇಲ್ಲಿ ಬೇಡ.
DK Shivakumar ಇರೋದೇ ಇಲ್ಲ ಅಷ್ಟೊತ್ತಿಗೆ ಈ ಸಿಟಿಗಳೆಲ್ಲ ರೆಡಿ
ಅಲ್ಲ,
ಮೇಡಮ್
ಆಗೋದಕ್ಕೆ.
ನಾವು ಅದನ್ನೇ ಕೇಳ್ತಾರೆ ಮೇಡಮ್, ದಯವಿಟ್ಟು ಈ ಸಿಟಿಗಳನ್ನ ನಮ್ಮ ಭಾಗದಲ್ಲಿ ಬೇಡ, ದಯವಿಟ್ಟು ಉತ್ತರ ಭಾರತದಲ್ಲಿ ಇಲ್ಲ ಉತ್ತರ ಕರ್ನಾಟಕದಲ್ಲಿ ಮಾಡಿ, ಯಾಕಂದ್ರೆ ಗುಲ್ಬರ್ಗ ಧಾರವಾಡದಲ್ಲಿ ಮಾಡಿ.
ಮೇಡಮ್ ಮೇಡಮ್ ಒಂದೇ ಒಂದು ಮೇಡಮ್, ಏನ್ ಗೊತ್ತಾ ಮೇಡಮ್, ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ 9,684 ಎಕರೆಯಲ್ಲಿ 3,000 ಎಕರೆ ಗೋಮಾಳಿದೆ, ಸರ್ಕಾರಿ ಭೂಮಿ. ಆ ಗೋಮಾಳನ ಕಬಳಿಸೋಕ್ಕೋಸ್ಕರ ಹುನ್ನಾರ ಆಗಿದೆ ಮೇಡಮ್ ರಾಜಕಾರಣಿಗಳು. ಅದೇ ಮೇನ್ ಉದ್ದೇಶ ಮೇಡಮ್. ಅದೇ ಯಾಕಂದ್ರೆ ಸಾವಿರಾರು ಕೋಟಿ ದುಡ್ಡು ಬರುತ್ತಲ್ಲ, ಏನಾದ್ರೂ ಮಾಡಿ ಅಕ್ವೈರ್ ಮಾಡಿದ್ರೆ, ಭೂಸ್ವಾಧೀನ ಮಾಡಿದ್ರೆ.
ಮಾರ್ಚ್ ಅಲ್ಲಿ
ಈಗ ನಾನು ಆ ಭಾಗದಲ್ಲಿ ಓಡಾಡಿದಾಗ ಹೇಳಿದ್ರು, ಈಗ ಬಾಲಕೃಷ್ಣ ಅವ್ರನ್ನ ಅಪೋಸ್ ಮಾಡಿದ್ರೆ ಅವ್ರ ಮೇಲೆ ಏನಾದ್ರೂ ಒಂದು ಕೇಸ್ ಹಾಕ್ಬಿಡ್ತಾರೆ, ಜೈಲ್ಗೆ ಓಡಾಡಿಸ್ತಾರೆ ಅಂತ.
ಓಕೆ ಮೇಡಮ್. ಹೌದು ಹೌದು, ನಿಜ ಮೇಡಮ್.
ಮೇಡಮ್ ಹಾಕಿದ್ದಾರೆ ಕೇಸ್.
ಈಗ ನೋಡಿ, ನಿನ್ನೆ ಪೇಪರಲ್ಲಿ ನೋಡಿ, ಆಲ್ರೆಡಿ 100 ಜನ ರೈತರ ಮೇಲೆ ಕೇಸ್ ಮಾಡಿದ್ದಾರೆ, ಎದುರಿಸೋದು.
ನಮ್ಮ ರೈತರ ಮೇಲೆ ಕೇಸ್ ಹಾಕಿದ್ದಾರೆ ಮೇಡಮ್ ಆಲ್ರೆಡಿ. ನಿನ್ನೆ 100 ಜನದ ಮೇಲೆ ಕೇಸ್ ಹಾಕಿದ್ದಾರೆ.
ನಿನ್ನೆ ನಾವು
ಮತ್ತೆ JMC ಮಾಡೋಕ್ಕೆ ಅಂತ ಬರ್ತಾರಲ್ಲ, ಯಾರು ಮಾಡ್ಸಲ್ಲ ಅಂತಾರೋ ಅವ್ರನ್ನ ಇವ್ರು ಏನೋ ಸರ್ವೆ ಅಧಿಕಾರಿಗಳು ಒಂದು ಚಿಕ್ಕಿಕ್ ಬಿಡ್ತಾರೆ ಅಂತ ಎದುರಿಸೋದು, ಅಥವಾ ನಾಳೆ ದಿನ ಇವತ್ತು JMC ಮಾಡಿಸಿಲ್ಲ ಅಂದ್ರೆ ನೀವೇ ಅಧಿಕಾರಿಗಳನ್ನ ದುಡ್ಡು ಕೊಟ್ಟು ಕರ್ಕೊಂಡ್ಬರ್ಬೇಕಾಯ್ತು ಅಂತ ಎದುರಿಸೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಮೇಡಮ್.
ಫೋಟೋ ಕೇಸ್ಗಳು ಹಾಕೊಂಡಿದ್ದಾರೆ
ಬರೀ ಪೊಲೀಸ್ನವ್ರು ಇಟ್ಕೊಂಡಿದ್ದಾರೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಗೂಂಡಾಗಳಾಗಿದ್ದಾರೆ ಮೇಡಮ್.
ಅಂದ್ರೆ ಪೊಲೀಸರು ಗೂಂಡಾಗಳಾಗ್ಬಿಟ್ಟಿದ್ದಾರೆ
ನಾವು ಕೇಳ್ತಾ ಇದೀವಿ, ನೀವು ಸರ್ಕಾರಿ ಅಧಿಕಾರಿಗಳಿಗೆ ಸಪೋರ್ಟ್ ಕೊಡ್ತಿರಲ್ಲ, ನಮ್ಮ ರೈತರಿಗೆ ಯಾಕೆ ರಕ್ಷಣೆ ಕೊಡಲ್ಲ?
ಸರ್. ಈಗ ನಂಜುಂಡ ಸ್ವಾಮಿ ಅವರು ಇದ್ದಾಗಿಂದಾನು ರೈತ ಸಂಘ ಇದೆ.
ಹೌದು ಮೇಡಮ್. ನನ್ನ ಮೇಡಮ್
ನೀವೇ ರೈತ ಸಂಘದಲ್ಲಿ ಸರಿಯಾಗಿ ಸಂಘ ಬೆಳೆದಿದ್ರೆ ನೀವೇ ಇವತ್ತು ರಾಜಕಾರಣಿಗಳಾಗ್ತಾ ಇದ್ರಿ,
ಮೇಡಮ್ ಈಗ ಒಂದ್ ನಿಮಿಷ ಮೇಡಮ್, ಒಂದ್
ಮೇಡಮ್. ಇದು
ಹೌದಲ್ಲ ಸರ್? ಯಾಕೆ ಸರ್
ನಿಮಿಷ ಒಂದ್ ನಿಮಿಷ.
ಹೌದೌದು
ನಿನ್ನೆ ಮೇಡಮ್, ನಿನ್ನೆ ಒಂದು ಮ್ಯಾಗಝೀನಲ್ಲಿ ಓದಿದೆ, ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಅಂದ್ರೆ ಈ ಲಾಸ್ಟ್ ಇಯರ್ 1,71,418 ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏನಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ ಮೇಡಮ್? ಇವ್ರು ಸರಿಯಾಗಿ ರಸಗೊಬ್ಬರ ಕೊಡಲ್ಲ, ಪ್ರತಿಯೊಂದಕ್ಕೂ ರೈತರು ಸತಾಯಿಸ್ತಾರೆ, ಬೆಲೆ ಏನು ಸರಿಯಾದ ರೀತಿ ಬೆಲೆ ಕೊಡಲ್ಲ.
ಬೆಲೆ
ರೈತ ಅತಿವೃಷ್ಟಿ ಬಂದ್ರು ರೈತನ ಹಾಳಾಗೋಗ್ಬೇಕು, ಅನಾವೃಷ್ಟಿ ಬಂದ್ರು ರೈತನ ಹಾಳಾಗೋಗ್ಬೇಕು.
ನೀವು ಒಟ್ಟಾರೆ ಅವ್ರ ಮನೆ ಕೆಲಸ ಮಾಡ್ಕೊಂಡಿರ್ಬೇಕು
ಸರ್ಕಾರಗಳು ಹೌದು ಮೇಡಮ್, ನಮ್ಮನ್ನ ಗುಲಾಮರಾಗಿ ನೋಡ್ತಾರೆ ರೈತರನ್ನ ಮೇಡಮ್, ಅದು ತಪ್ಪು
ಮೇಡಮ್. ಮುಖ್ಯವಾಗಿ ಏನಂದ್ರೆ ನಾವು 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 ನಮ್ಮ ಕಂಚಿಗಾರಹಳ್ಳಿ ಬೈರಮಂಗಲ ಪಂಚಾಯತಿ 2 ಗ್ರಾಮ ಪಂಚಾಯತಿಯಿಂದ ರೈತ ಸಂಘ ಕಟ್ಕೊಂಡು ನಾವು ಹೋರಾಟ ಶುರು ಮಾಡಿ ನಾವು ಕೇಳ್ತಾ ಇದ್ದೀವಿ ಇಷ್ಟೇ. ಒಂದು ಗ್ರಾಮ ಸಭೆ, ಒಂದು ಗ್ರಾಮ ಸಭೆ ಮೇಡಮ್.
ಅಲ್ಲ ಸರ್? ಈಗ ನೀವು ಹೋರಾಟನೇ ಮಾಡ್ತೀರಾ, ಕೃಷಿನೇ ಮಾಡ್ತೀರಾ ಸರ್?
ನಾವು ಏನ್ ಮಾಡಕ ಮೇಡಮ್?
ಬಹಳ ಸಂಕಷ್ಟದಲ್ಲಿದ್ದೀವಿ ಇವತ್ತು.
ಮೇಡಮ್, ನಾವೀಗ ರೈತರು ಕೆಲಸ ಕಾರ್ಯ ಬಿಟ್ಟು ಈ ಹೋರಾಟ ಮಾಡೋಕ್ಕಾಗತ್ತಾ?
ಮೇಡಮ್.
ನಾವು ಕೇಳ್ತಾರೆ ಇಷ್ಟ ಪ್ರಶ್ನೆ, ಒಂದು ಗ್ರಾಮ ಸಭೆ ನೀವು ನಡೆಸ್ತೀರಾ, ಒಬ್ಬ ರೈತರು ನೀವು ಕೇಳ್ತೀರಾ, ಯಾವ ರೀತಿ ನೀವು ಕಾನೂನು ಪ್ರಕಾರ ಅಂತ ಹೇಳ್ತೀರಾ? ಯಾವ ರೀತಿ ಇದು ಕಾನೂನು ಪ್ರಕಾರ? ಒಬ್ಬ ರೈತನ ಕೇಳಿಲ್ಲ, ಒಂದು ಗ್ರಾಮ ಸಭೆ ನಡೆಸಿಲ್ಲ. ನಾವು ಇವತ್ತಿನವರೆಗೂ 6-7 ತಿಂಗಳಾಯ್ತು. ನಾವು ನಮ್ಮ MLA ಕರಿತಿದ್ದೀವಿ, ನಮ್ಮ ಭಾಗದ ಮಂತ್ರಿ ಕರಿತಿದ್ದೀವಿ, ಉಪಮುಖ್ಯಮಂತ್ರಿ DK Shivakumar ಕರಿತಿದ್ವಿ, ನಾವು GBD ಅಧ್ಯಕ್ಷ ಗಾಣಕಲ್ ನಟರಾಜ್ ಅವ್ರನ್ನ ಕರಿತಿದ್ದೀವಿ.
ಇಷ್ಟಾದ್ರೂ ನೀವು ರೈತರು
ಇಲ್ಲಿ ಬನ್ನಿ ನೀವು ಮಾತಾಡಿ ರೈತರ ಬಗ್ಗೆ ಅಂತ. ರೈತರ ಹತ್ರ ಇವತ್ತವರೆಗೂ ಮಾಡಕ್ ಬಂದಿಲ್ಲ ಅವರು. ಅವ್ರು ಹೇಳ್ತಾರೆ ಅವ್ರ ಅಕೌಂಟ್ ದುಡ್ಡು ಹಾಕ್ಬಿಡ್ತೀವಿ, ಕೊಡ್ಲಿ ಅಂದ್ರೆ ಅವ್ರ ಅಕೌಂಟ್ ದುಡ್ಡು ಹಾಕ್ಬಿಡ್ತೀವಿ, ಏನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಉಪಮುಖ್ಯಮಂತ್ರಿಗಳು.
ಅಂತ ಎಲ್ಲ ಮೋದಿ ಸರ್ಕಾರ ಮಾಡ್ತಾ ಇದೆ ನಿಮ್ಗೆ.
ಅಂದ್ರೆ ಅವ್ರ ಅಕೌಂಟ್ ದುಡ್ಡು ಹಾಕ್ಬಿಡ್ತೀವಿ, ಏನಾದ್ರೂ ಮಾಡ್ಕೊಳ್ಳಿ.
ಮೇಡಮ್, ಇವರು ನಮ್ಮ DK Shivakumar ಅವ್ರು ಹೇಳ್ತಾ ಇದ್ದಾರೆ, ನಾವು ರೈತರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ನಾವು 7 ತಿಂಗಳಿಂದ, ಕಳೆದ ಮಾರ್ಚ್ ತಿಂಗಳಿಂದ 3-4 ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು.
ಮತ್ತೆ ಅವರು ನಿಮ್ಮನ್ನ ತುಂಬಾ ದಾಷ್ಟ್ಯದಿಂದ ಮಾತಾಡ್ಸ್ಬರ್ತಾರೆ ಎಲ್ಲ ಯಾಕೆ ಹೇಳ್ತೀರಾ?
ಹೌದು ಮೇಡಮ್. ನೋಡಿ, ಅವತ್ತು ರಾಮನಗರದಲ್ಲಿ ಅವ್ನು ಮೀಟ್ ಮಾಡೋಣ ಅಂತ ಹೋದ್ವಿ, ಒಂದು ಮನವಿ ಪತ್ರ ಸಲ್ಲಿಸೋಣ ಅಂತ ಹೇಳ್ತಾರೆ. ಏ ಕುತ್ಕೊಳ್ರ ಅಂತ ತಪ್ಪಿನ ಮಾತಾಡ್ತಾರೆ. ನೀವು ಯಾವ ಪಕ್ಷದಿಂದ ಬಂದಿದ್ದೀರ ಅಂತ ಗೊತ್ತು, ನೀವು ಧಿಕ್ಕಾರಕ್ಕೆ ಹೋಗೋದೊಂದು ಬಿಟ್ರೆ ಇನ್ನೇನು ಆಗಲ್ಲ.
ನೀವು ಘೋಷಣೆ ಕೂತ್ಕೋಬೋದು ಅಷ್ಟೇ, ಘೋಷಣೆ ಕೂತ್ಕೋಬೋದು, ಏನು ಮಾಡೋಕ್ಕಾಗಲ್ಲ
ನೀವೇನ ಮಾತಾಡಿದ್ರೆ ಮೈಕ್ ಬಿಸಾಕ್ ಹೋಗ್ತೀನಿ ರೀ.
ಹೋಗ್ಲಿ, ಇನ್ನೊಬ್ರು ಕೇಳಿದ್ರಾಯ್ತು
ಮೇಡಮ್
ಈ ರೀತಿ ಎದುರಿಸೋದು ರೈತರನ್ನ, ದರ್ಪ ತೋರಿಸೋದು.
ಈಗ ಆಡಳಿತ ಪಕ್ಷದಲ್ಲಿ
ಅವ್ರು ಒಬ್ಬ ಜನಪ್ರತಿನಿಧಿಯಾದವ್ರು ಮಾತಾಡೋ ರೀತಿನೇ ಮೇಡಮ್, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ.
ಸರ್. ಅದಕ್ಕೆ ನೀವ್ ಹೇಳ್ಬೇಕಿತ್ತು, ನೀವು ಸೇವೆ ಮಾಡಕ್ ಬಂದಿರೋದು, ಜೋರ್ ಮಾಡಕ್ಕಲ್ಲ ಅಂತ.
ಮೇಡಮ್ ಆಡಳಿತ ಪಕ್ಷದಲ್ಲಿ
ಯಾರು ಮೇಡಮ್, ಪರಿಸ್ಥಿತವರು ರೈತರು ಏನು, ಅಮಾಯಕ ರೈತರು ಏನ್ ಮಾಡೋಕ್ಕಾಗುತ್ತೆ ಮೇಡಮ್? ಅವ್ರನ್ನ
ಈಗ ಆಡಳಿತ ಪಕ್ಷದವರೇ ಮೋಸ ಮಾಡುವಾಗ ವಿರೋಧ ಪಕ್ಷದವ್ರು ತಾನೇ ಕೇಳ್ಬೇಕು
ಈಗ ನಿಮ್ಗೆ ರೈತರಿಗೆ ಆಪ್ಷನ್ ಇಲ್ಲ ಅಂತ ಮೂರು ಪಕ್ಷದಿಂದ ನೀವು ಸುಸ್ತಾಗ್ಬಿಟ್ಟಿದ್ದೀರಾ.
ಮೇಡಮ್. ನಮ್ಗೆ ಮೇಡಮ್ ನಮ್ಮ ಕಾಂಗ್ರೆಸ್ ಅವರೇ ಬರ್ಲಿ ನಮ್ಮ ಕಡೆಗೆ.
ಹಾ,
ನಮ್ಗೆ ನೋಡಿ ಮೇಡಮ್, ವಿಚಾರನ ತಪ್ಪಿಸ್ಬೇಡಿ, ವಿಚಾರನ ದಾರಿ ತಪ್ಪಿಸ್ಬೇಡಿ.
ಸಹಕಾರ ಯಾರನ್ನ ಕೊಡ್ಲಿ ಮೇಡಮ್?
ನೀವು ಆ ಪಕ್ಷ ಈ ಪಕ್ಷ ಅನ್ಕೊಂಡು ಹಣೆಪಟ್ಟಿ ಕಟ್ಟಿ ವಿಚಾರ ದಾರಿ ತಪ್ಪಿಸ್ಬೇಡಿ. ನೀವು ಬನ್ನಿ, ನಾವು ಕೇಳ್ತಾರೆ ಇಷ್ಟೇ. ಇಲ್ಲಿ ಫಲವತ್ತಾದ ಭೂಮಿ ಇದೆಯೋ ಇಲ್ವೋ, ಇಲ್ಲಿರೋ ರೈತರ ಜೀವನ ಏನ್ ಮಾಡ್ಬೇಕು ಅಷ್ಟೇ.
ಅವ್ರು ಹೇಳಿದ್ರಲ್ಲ, DK ಹೇಳಿದ್ರಲ್ಲ, ಈಗ ಬೇರೆ ಪಕ್ಷದವ್ರು ನಮ್ ಪಕ್ಷ
ನೀವು ಯಾವ ಪಕ್ಷ ನೀವು ಹಣೆಪಟ್ಟಿ ಕಟ್ಕೊಳ್ಳಿ, ಅದ್ರಲ್ಲಿ ನಮ್ ಪಕ್ಷ ಮುಖ್ಯ ಅಲ್ಲ, ನಮ್ಗೆ ಜೀವನ ಮುಖ್ಯ. ದಯವಿಟ್ಟು ಬನ್ನಿ, ಇಲ್ಲಿ ವಿಚಾರಣೆ ನೀವು ಬದಲಿಸೋ ಪ್ರಯತ್ನ ಮಾಡಕ್ ಹೋಗ್ಬಿಡಿ. ಇಲ್ಲಿ ಏನಿದೆ ವಾಸ್ತವನ ನೋಡಿ. ನೀವು ಇಲ್ಲಿ ಲೇಔಟ್ ಮಾಡ್ಬೋದಾ, ಮಾಡ್ಬೇಕಾಗಿರೋ ಅವಶ್ಯಕತೆ ಏನಿದೆ, ನೋಡಿ.
ಅಲ್ಲ, ಲೇಔಟ್ ಯಾಕೆ ಬೇಕು ಸರ್ ಹಳ್ಳಿ?
ಲೇಔಟ್ ಯಾಕೆ ಬೇಕಾಗಿದೆ ಮೇಡಮ್? ಇಲ್ಲಿ ಇಷ್ಟೊಂದು ಫಲವತ್ತಾದ ಭೂಮಿನ ಆ ಭೂಮಿ ತಾಯಿ ಒಡಲ್ನ ಹಾಳು ಮಾಡಿ ಕಾಂಕ್ರೀಟ್ ರೋಡ್ ಮಾಡಿ ಅದರ ಮತ್ತೆ ಈ ಬರ ಇರೋ
ಮತ್ತೆ ಹಳ್ಳಿಲೂ ಸರ್ ರಸ್ತೆನ ಕಾಂಕ್ರೀಟ್ ರಸ್ತೆ ಮಾಡ್ತಾರೆ, ನಿಮ್ಗೆ ಬೇಕಾ ಸರ್?
ಮಾಡಿದ್ರೆ ಈಗ ಅದು ಅಭಿವೃದ್ಧಿ ಎಲ್ಲ ಅಭಿವೃದ್ಧಿ ಯಾವ ರೀತಿ
ಮೇಡಮ್. ಕಾಂಕ್ರೀಟ್ ರಸ್ತೆ ಎಲ್ಲ ಏನಾಗುತ್ತೆ, ಹಳ್ಳಿಗಳನ್ನ ಅವರು ಎತ್ತೋದಿಲ್ವಂತೆ, ಸುತ್ತಮುತ್ತ ಎಲ್ಲ ದೊಡ್ಡ ದೊಡ್ಡ ಮಾಡ್ಬಿಟ್ರು. ಇವತ್ತು ನಿಮ್ಗೆ ಫ್ಲಡ್ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಈಗ ನೀವು ನೋಡ್ಬೋದು, ವರ್ತೂರು ಇರ್ಬೋದು, ಈ ಕಡೆ ನಿಮಗೆ ಬೆಳ್ಳಂಡೂರು ಎಲ್ಲ ಕಡೆ ಇರ್ಬೋದು.
ಬೆಳ್ಳಂದೂರು
ಇದಕ್ಕೆಲ್ಲ ಮುಂಚೆ ಎಲ್ಲ ಯಾವುದೇ ಫ್ಲಡ್ಡಿಂಗ್ ಇರಲಿಲ್ಲ. ಇವಾಗ ಹಳ್ಳಿಗಳೇನಾಗ್ತದೆ, ಇವಾಗ ಎಲ್ಲ ಅವರು ಏನ್ ಬೇಕೋ ವ್ಯವಸ್ಥೆ ಮಾಡ್ಕೋತಾರೆ, ನಾವು ಸ್ಲಮ್ ಆಗ್ಬಿಡ್ತೀವಿ, ನಮ್ಮಲ್ಲೆಲ್ಲ ಫ್ಲಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಸ್ಲಮ್ ಏರಿಯಾ ಕ್ರಿಯೇಟ್ ಮಾಡಕ್ಕೆ ಇದೆಲ್ಲ ವ್ಯವಸ್ಥೆ ಆಗಿದೆ.
ಆ ಥರ ಮಾಡ್ತಾ ಇದ್ದಾರೆ. ರಾಜಕಾಲುವೆಗಳೆಲ್ಲ ಮುಚ್ಕೊಂಡ್ಬಿಡ್ತಾರೆ. ಅವಾಗ ನಾವೇ ಯಾಕಪ್ಪ ಈ ಕಷ್ಟದಲ್ಲಿ ಇರಬೇಕು ಅಂತ ನಾವೇ ಜಾಗ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಆ ಥರ ಪರಿಸ್ಥಿತಿ
ಆದ್ರೆ ಕನ್ನಡದವ್ರು ಎಲ್ಲ ಹೋಗ್ಬೇಕು ಸರ್? ಈಗ ಬೇರೆ ಬೇರೆ ಉತ್ತರದ ಭಾರತದವ್ರನ್ನ ತಂದು ತುಂಬ್ತಾ ಇದ್ದಾರೆ ಇಬ್ರು, DCM CM ಇಬ್ರು ಸೇರಿ.
ಎಲ್ಲ ಆಗ್ಬೇಕು. ಹೌದು,
ಈಗ
ನಮ್ಮನ್ನ ಒಕ್ಕಲೆಬ್ಬಿಸುವಂತ ಕೆಲಸನೇ ಅವ್ರು ಮಾಡ್ತಾ ಇರೋದು. ನಾವಿದ್ರೆ ತಾನೇ ಅವ್ರ ಕಷ್ಟ, ನಾವೇ ಇರಬಾರ್ದು. ಬೇರೆಯವ್ರು ಬಂದ್ರೆ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ, ಲೋಕಲ್ನವ್ರು ಇದ್ರೆ ಪ್ರತಿಭಟನೆ ಮಾಡ್ತಾರೆ.
ಅವ್ರೆಲ್ಲಿ ಕೇಳ್ಕೊಂಡು ಮುಖ್ಯ ಈಗ ಬೆಂಗಳೂರನ್ನ ನಮಗ್ ಬರ್ಕೊಡಿ ಅಂತ ಹೇಳಿ ಮಾರ್ವಾಡಿಗಳೆಲ್ಲ ಹೋಗಿದ್ದಾರೆ ಮೋದಿ ಅವ್ರ ಹತ್ರ, ಬೆಂಗಳೂರು ನಾವು ಸಪ್ರೇಟ್ ಮಾಡಿ ಅಂತ.
ಅದ ಇದು ಅದಕ್ಕೇನೆ, ಇದು ನಾಳೆ ಆಗೋದೇ ಕೊನೆಗೆ.
ಮೇಡಮ್? ಈಗ ಹೆಂಗಂದ್ರೆ ಬ್ರಿಟಿಷರ್ ಆಗಿನ ಕಾಲದಲ್ಲಿ ಬಂದಿದ್ರು, ಇವತ್ತು ಬಂಡವಾಳಶಾಹಿ. ಬ್ರಿಟಿಷರ್ ಬದಲು ಬಂಡವಾಳಶಾಹಿಗಳು, ಆಗಿನ ಕಾಲದ ವೀರ್ ಸಾಧಕರು ಬಂದು ಈಗಿನ ಕಾಲದ ರಾಜಕೀಯದ ರಾಜಕಾರಣಿಗಳು ಇಷ್ಟೇ ಆಗಿದೆ ಮೇಡಮ್.
ಈಗ ನಾವಿಲ್ಲಿ
ಅವ್ರ ಬಂಡವಾಳಶಾಹಿಗಳಿಗೆ ಇವ್ರನ್ನ ನೆಲದ ಮಾರಾಟಕ್ಕೆ ಬಿಡ್ತಾರೆ.
ಒಂದು ನಿಮಿಷ, ಪ್ರಮುಖವಾದ ಆದಂತ ತೊಂದರೆಗಳು ಇವತ್ತು ರೈತ ವರ್ಗದವರಿಗೆ, ರೈತರಿಗೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಎಕರೆಗೆ 6,000 ಅಂತ ಕೊಡ್ತಾ ಇದ್ದಾರೆ. ನಾಳೆ ಭೂಮಿ ವಶಪಡಿಸಿಕೊಂಡಾಗ ಅವ್ರಿಗೆ ಯಾವುದೇ ಅನುಮತಿ ಕೊಡಲ್ಲ.
ಯಾವ
ಇವತ್ತು ಒಂದು ಹಸು ತಗೊಂಡು ಜೀವನ ಮಾಡಬೇಕು ಅಂದ್ರೆ ಹೆಣ್ಮಕ್ಳಿಗೆ ಹಸು ಕೊಡ್ತಾರೆ ಇವಾಗ ಅಲ್ಲ, ಹಸು ಕೊಡ್ತಾರೆ.
50,000 ಮಿನಿಮಮ್ ಬೇಕು.
ಇವಾಗ ನಿಮ್ಗೆ ಬ್ಯಾಂಕಲ್ಲಿ ನಿಮ್ಗೆ ಲೋನ್ಗಳು ಕೊಡ್ತಾರೆ, ಶ್ರೀಶಕ್ತಿ ಸಂಘಗಳಲ್ಲಿ ಲೋನ್ ಕೊಡ್ತಾರೆ, ಸಂಘದವರು ಸಂಘದ ಲೋನ್ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳು ಹಾಲು ಕಟ್ಬಿಟ್ಟು ಅದು ಲೋನ್ ಕಟ್ತಾರೆ ಅಂತ ಕೊಡ್ತಾ ಇದ್ದಾರೆ. ಇವತ್ತೊಂದು ರೇಷ್ಮೆ ಮನೆ ಕಟ್ಟಬೇಕು ಅಂದ್ರೆ, ನಿಮಗೆ ಸಾಗಣೆ ಮಾಡಬೇಕು ಅಂದ್ರೆ ಲೋನ್ ಸಿಗುತ್ತೆ. ಯಾವ್ದಾದ್ರು ಕೃಷಿ ಚಟುವಟಿಕೆಗಳಿಗೆ ಬೇಕು ಅಂದ್ರೆ ಸಬ್ಸಿಡಿಗಳು ಸಿಗುತ್ತೆ. ನಾಳೆ ಭೂಮಿ ಎಲ್ಲ ಕಳ್ಕೊಂಡ್ಮೇಲೆ ನಮ್ಮ ನಮ್ಮ ರೈತರ ಹತ್ರ ಒಂದು ಭೂಮಿ ಇರೋದಿಲ್ಲ.
ಏನ್ ಮಾಡ್ತೀರಾ?
ಎರಡನೇ ದಿನಪ್ಪ ನಿಮ್ಗೆ ಯಾವುದೇ ಲೋನ್ಗಳು ಸಿಗೋದಿಲ್ಲ. ಸೊ ನಾಳೆ ನಮ್ಗೆ ಯಾವುದೇ ನಮಗೆ ಪೆನ್ಷನ್ ಬರೋದಿಲ್ಲ, ನಮ್ಗೆ ಯಾವುದೇ ಸಂಬಳ ಬರೋದಿಲ್ಲ, ನಮ್ಗೆ ಯಾವುದೇ ESI facility ಇರೋದಿಲ್ಲ. ನಾವೆಲ್ಲ ಏನ್ ಮಾಡ್ಬೇಕು? ಆಮೇಲೆ ಎಲ್ಲಿ ಹೋಗ್ಬೇಕು? ಅವ್ರ ಆರ್ಥಿಕ ಪರಿಸ್ಥಿತಿ ಹೇಗೆ?
ಇವರು ಶುರು ಮಾಡುವಂತ ಹೋಟ್ಲಲ್ಲಿ ಬಾತ್ರೂಮ್ ತೊಳಿತಾ ಬಿದ್ದಿರ್ಬೇಕು ಅನ್ನೋದು ಅವ್ರ ಆಸೆ.
ಹೌದು, ನಮ್ಮ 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 ಹೆಣ್ಮಕ್ಳಿಗೆ ನಾವ್ ಹೇಳ್ತಾ ಇದೀವಿ, ಇನ್ನು ನಾವು ಕೊಟ್ಟದ್ದೇ ಆದ್ರೆ ನಾವು ಎಲ್ಲರ ಮನೆ ಹೆಣ್ಮಕ್ಳುಗಳು ಬೇರೆಯವ್ರ ಮನೆ ಮೊಸರು ಸುತ್ತಕ್ಕಾಗತ್ತೆ. ನಮ್ಮ ಮಕ್ಳುಗಳು ಇವತ್ತು ಝೊಮ್ಯಾಟೊದಲ್ಲಿ ಊಟ ಹೊರ್ಬೇಕಾಗತ್ತೆ, ಓಲಾ ಊಬರ್ ಓಡಿಸ್ಕೊಂಡು ಅವ್ರ ಚಾಕ್ರಿ ಮಾಡ್ಕೊಂಡು ಇರ್ಬೇಕಾಗತ್ತೆ.
ವೀಕ್ಷಕರೇ, ನಾನು ರೈತರನ್ನ ನಿರಂತರವಾಗಿ ಮಾತನಾಡ್ಸಿದ್ದೀನಿ. ನೀವು ನೋಡ್ಬೇಕು ಇದನ್ನ, ಯಾಕಂದ್ರೆ ನಮ್ಮ ರೈತರನ್ನ ಯಾವ ರೀತಿ ಈ ಸರ್ಕಾರಗಳು ಒಂದು ಗೋಳಿಕೊಳ್ತಾ ಇದ್ದಾರೆ. ಇವರಿಗೆ ಕಿಕ್ ಬ್ಯಾಕ್ ಅಮೌಂಟ್ ತಗೊಳ್ತಾರೆ ಅಂತ ಹೇಳಿ ಹೇಳ್ತಾರೆ ಜನ, ಅದು ಸಹ ಗುಟ್ಟಾಗೇನು ಉಳಿದಿಲ್ಲ. ಆದ್ರಿಂದ ಇವ್ರಿಗೆ ಫ್ಯೂಚರ್ ಪ್ಲಾನ್ ಇಲ್ಲ ಅಂದ್ರೆ ಮುಂದೊಂದು ದಿವಸ ನಮ್ಮ ನಮ್ಮ ಭೂಮಿ ಹೇಗೆ ಅಂದ್ರೆ ಅರೇಬಿಯನ್ ಕಂಟ್ರೀಸ್ ಅಲ್ಲಿ ನೀರನ್ನ ಪ್ಯಾಕಲ್ಲಿ ತರ್ಸ್ಕೊಂಡು ಕುಡಿಬೇಕಲ್ಲ, ಅಂತಹ ಪರಿಸ್ಥಿತಿಯನ್ನ ಇವ್ರು ನಿರ್ಮಿಸ್ತಾರೆ. ಆದ್ರಿಂದ ರಾಜಕಾರಣಿ ಬರ್ತಾರೆ ಹೋಗ್ತಾರೆ, ಅಥವಾ ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ, ಭೂಮಿಯನ್ನು ಉಳಿಸ್ಕೊಳ್ಳುವ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕರದ್ದು. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.